ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ದೆವ್ವ ಭೂತಗಳ ಪ್ರಭಾವಕ್ಕೆ ಒಳಗಾಗಿದ್ದರೆ ಹೀಗೆಲ್ಲ ಆಗುತ್ತದೆ. ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀರಿದಾಗ ನಮಗೆ ಕಾಣಿಸುವುದಿಲ್ಲ, ಆದರೆ ಅನುಭವಕ್ಕೆ ಬರುತ್ತದೆ. ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ಪ್ರಾಬಲ್ಯವನ್ನು ಸಾಧಿಸಿದ್ದರೆ ಅಥವಾ ನಕಾರಾತ್ಮಕ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗಿದ್ದರೆ ಈ ರೀತಿಯೆಲ್ಲ ಆಗುತ್ತಿರುತ್ತದೆ. ಮೊದಲನೆಯದಾಗಿ, ದೇವರ ಮೇಲಿನ ಭಕ್ತಿ ಕಡಿಮೆಯಾಗಿ ಭಯ ಹೆಚ್ಚಾಗುವುದು. ನಕಾರಾತ್ಮಕ ಶಕ್ತಿಯ ಪ್ರಭಾವದಲ್ಲಿರುವ ಯಾವುದೇ ವ್ಯಕ್ತಿಯ ಮನಸ್ಸು ಪ್ರಾರ್ಥನೆ, ಧ್ಯಾನ ಇತ್ಯಾದಿಗಳ ಮೇಲೆ ಕೇಂದ್ರೀಕರಿಸುವುದನ್ನು ನಿಲ್ಲಿಸುತ್ತದೆ. ಅಂತಹ ಜನರು ಯಾವುದೇ ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡುವುದಕ್ಕೂ ಹಿಂದೆ ಮುಂದೆ ನೋಡುತ್ತಾರೆ. ದೇವರ ದರ್ಶನವನ್ನು ಪಡೆದುಕೊಳ್ಳಲು ಅವರು ಇಷ್ಟಪಡುವುದಿಲ್ಲ. ದೇವರ ನಾಮಸ್ಮರಣೆಯನ್ನು ಮರೆತು ಬಿಡುತ್ತಾರೆ. ಎರಡನೆಯದಾಗಿ, ಈ ರೀತಿಯಾದ ವಿಚಿತ್ರ ಕನಸುಗಳು ಬೀಳುವುದು. ಒಬ್ಬ ವ್ಯಕ್ತಿಯ ಸುತ್ತಲೂ ನಕಾರಾತ್ಮಕ ಶಕ್ತಿ ಇದ್ದಾಗಲೆಲ್ಲ ಅಂತಹ ಜನರು ತಮ್ಮ ಕನಸಿನಲ್ಲಿ ಭಯಭೀತರಾಗಲು ಪ್ರಾರಂಭಿಸುತ್ತಾರೆ. ಕನಸಿನಲ್ಲಿ ನೀವು ನಿಮ್ಮ ಸುತ್ತಲೂ ಸತ್ತ ಜನರ ಮುಖಗಳನ್ನು ನೋಡಲು ಪ್ರಾರಂಭಿಸುತ್ತೀರಿ. ಈ ರೀತಿಯಾದ ಕನಸುಗಳು ನಿಮಗೆ ಪದೇ ಪದೇ ಬೀಳುತ್ತಿದ್ದರೆ ನಿಮಗೆ ಆಗುತ್ತಿರುವುದೇನೂ ಸಾಮಾನ್ಯ ವಿಷಯವಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮೇಲೆ ಪ್ರಭಾವ ಬೀರಿದಾಗ ಅಥವಾ ಅವುಗಳು ನಿಮ್ಮ ಸುತ್ತಮುತ್ತ ಓಡಾಡಲು ಪ್ರಾರಂಭಿಸಿದಾಗ ಇಂತಹ ವಿಚಿತ್ರವಾದ ಕನಸುಗಳು ಬೀಳುತ್ತವೆ. ಮೂರನೆಯದಾಗಿ, ಸೋಮಾರಿಯಾಗುತ್ತಲೇ ಇರುತ್ತಾರೆ. ನಕಾರಾತ್ಮಕ ಶಕ್ತಿಯ ಪ್ರಭಾವದಲ್ಲಿರುವ ಯಾವುದೇ ವ್ಯಕ್ತಿ ಸೋಮಾರಿಯಾಗಿರುತ್ತಾನೆ. ಅಂತಹ ಜನರಿಗೆ ಯಾವುದೇ ಕೆಲಸ ಮಾಡಲು ಮನಸ್ಸು ಬರುವುದಿಲ್ಲ. ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡು ಮಾಡಬೇಕೆಂದು ಕೂಡ ಅವರಿಗೆ ಅನಿಸುವುದಿಲ್ಲ. ಧ್ಯಾನ ಮಾಡಬೇಕೆಂದು ಅನಿಸಿದರೂ ಸೋಮಾರಿತನದಿಂದಾಗಿ ಧ್ಯಾನ ಮಾಡಲು ಸಾಧ್ಯವಾಗುವುದಿಲ್ಲ. ಅವರು ಒಂದೆಡೆ ಮೌನವಾಗಿ ಕುಳಿತುಕೊಳ್ಳಲು ಇಷ್ಟಪಡುತ್ತಾರೆ. ಯಾರೊಂದಿಗೂ ಸೇರಲು ಮನಸ್ಸು ಮಾಡುವುದಿಲ್ಲ. ನಾಲ್ಕನೆಯದಾಗಿ, ಎಲ್ಲವೂ ನಕಾರಾತ್ಮಕವಾಗಿಯೇ ಕಾಣುವುದು. ನಕಾರಾತ್ಮಕ ಶಕ್ತಿಗೆ ಒಳಗಾಗಿರುವ ವ್ಯಕ್ತಿಗೆ ಯಾವುದೇ ಒಂದು ವಿಚಾರದ ಮೇಲೆ ಅಥವಾ ಕೆಲಸದ ಮೇಲೆ ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ. ಅವರ ಮನಸ್ಸಿಗೆ ನಿರಂತರವಾಗಿ ನಕಾರಾತ್ಮಕ ಆಲೋಚನೆಗಳು ಬರುತ್ತವೆ. ಅಲ್ಲದೆ ಆ ವ್ಯಕ್ತಿಯ ಸುತ್ತ ಏನೇ ಒಳ್ಳೆಯದು ನಡೆಯುತ್ತಿದ್ದರೂ ಅಂತಹ ವ್ಯಕ್ತಿಯು ಎಲ್ಲವನ್ನೂ ನಕಾರಾತ್ಮಕವಾಗಿ ನೋಡುತ್ತಾನೆ. ತುಂಬ ಸಕಾರಾತ್ಮಕವಾಗಿ ಭಾವಿಸುವ ವಿಷಯಗಳಲ್ಲಿಯೂ ಸಹ ಅವರು ನಿರಾಸೆಯನ್ನು ಮತ್ತು ನಕಾರಾತ್ಮಕತೆಯನ್ನು ನೋಡಲು ಪ್ರಾರಂಭಿಸುತ್ತಾರೆ.
ಐದನೆಯದಾಗಿ, ವೃತ್ತಿ ಜೀವನದಲ್ಲಿ ಪ್ರಗತಿಯೇ ಇರುವುದಿಲ್ಲ. ಬಹಳ ಸುಲಭವಾಗಿ ಮಾಡಲಾಗುತ್ತಿದ್ದ ಕೆಲಸಗಳಲ್ಲಿ ನಿರಂತರವಾಗಿ ವಿಫಲರಾಗುತ್ತಿದ್ದರೆ ಅದರ ಅರ್ಥ ಅವರ ಮೇಲೆ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಪ್ರಭಾವ ಬೀರಿದೆ ಎಂಬುದಾಗಿದೆ. ಅಲ್ಲದೆ ಅಂತಹ ಜನರು ತಮ್ಮ ಕೆಲಸದ ಮೇಲೆ ಗಮನ ಹರಿಸುವುದನ್ನು ನಿಲ್ಲಿಸುತ್ತಾರೆ. ಹಿಂದೆ ಅವರಿಗೆ ಸಂತೋಷ ನೀಡುತ್ತಿದ್ದ ಕೆಲಸಗಳನ್ನು ಈಗ ಮಾಡಲು ಮನಸ್ಸಾಗುವುದಿಲ್ಲ. ಇಂತಹವರ ವೃತ್ತಿ ಜೀವನದಲ್ಲಿ ಪ್ರಗತಿಯು ಕನಸಿನ ಮಾತಾಗಿರುತ್ತದೆ.